ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಗೌರಿ ಹಬ್ಬ ಯಾವ ದಿನ ಬರುತ್ತೆ, ಎರಡು ದಿನ ಇದೆ, ಸೊ ಯಾವ ದಿನ ನಾವು ಹಬ್ಬ ಮಾಡಬೇಕಾಗತ್ತೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ಸ್ವರ್ಣಗೌರಿ ಪೂಜೆಗೆ ಯಾವುದು ಶುಭ ಮುಹೂರ್ತ ಇದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ಹಬ್ಬವನ್ನು ಯಾಕೆ ಆಚರಣೆ ಮಾಡಬೇಕು ಅನ್ನೋದಾದರೆ, ಗೌರಿ ಪೂಜೆ ನಾವು ಯಾಕೆ ಮಾಡಬೇಕು ಅನ್ನೋದಾದರೆ, ನಮಗೆ ಧನ ಧಾನ್ಯ ಸಂತಾನ ಸಂಪತ್ತಿಗಾಗಿ, ಕುಟುಂಬದ ಸಮೃದ್ಧಿ, ಆಯಸ್ಸು, ಐಶ್ವರ್ಯ ಎಲ್ಲ ತರಹದ ಒಳ್ಳೆ ಒಳ್ಳೆ ಕಾರ್ಯಗಳು ನಿರ್ವಿಘ್ನವಾಗಿ ನಮಗೆ ನೆರವೇರಿಕೆ ಆಗಲಿ, ನೆರವೇರಿಸ ನೆರೆಸಿ ನೆರವೇರಿಸುವಂತಾಗಲಿ ಅಂತ ಈ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡುತ್ತೇವೆ. ಸೊ ಈ ಒಂದು ದಿನ ಬಂದುಬಿಟ್ಟು ನಮಗೆ ಮಂಗಳವಾರನೇ ಬಂದಿದೆ, ಶುಭ ದಿನ ಅಂತಲೇ ಹೇಳ್ಬೋದು. ಸೊ ಮಂಗಳವಾರ ಮಂಗಳ ಗೌರಿ ವ್ರತ ಅಥವಾ ಸ್ವರ್ಣ ಗೌರಿ ವ್ರತ. ಹಾಗೆಯೇ ಬುಧವಾರ ಬಂದುಬಿಟ್ಟು ಇಬ್ಬರಿಗೂ ಕೂಡ ಪ್ರಿಯವಾದ ದಿನ ಅಂತಲೇ ಹೇಳ್ಬೋದು. ಗೌರಿ ಅಮ್ಮಂಗೆ ಬಂದುಬಿಟ್ಟು ಮಂಗಳವಾರ, ಹಾಗೆ ಬುಧವಾರ ಬಂದುಬಿಟ್ಟು ಗಣೇಶನಿಗೆ ಶುಭವಾದ ದಿನ ಅಂತ ಪ್ರಿಯವಾದ ದಿನ ಬಂದಿದೆ. ಸೊ ಹಾಗೆಯೇ ಈ ಒಂದು ಹಬ್ಬದಲ್ಲಿ ಸ್ವರ್ಣಗೌರಿ ವ್ರತ ಅಥವಾ ಗೌರಿ ಹಬ್ಬದಲ್ಲಿ ನಮಗೆ ಬಾಗಿನ ಕೂಡ ಬರುತ್ತೆ ತವರು ಮನೆಯಿಂದ. ಸೊ ಇದರಿಂದ ನಮ್ಮ ಒಂದು ಏನು ತಂದೆ ತಾಯಿ ಅಥವಾ ತಮ್ಮ ಅಣ್ಣ ತಮ್ಮಂದಿರ ಮನೆಯಿಂದ ಬಾಗಿನ ಬರೋದ್ರಿಂದ ನಮ್ಮ ಏನು ತವರು ಮನೆಯ ಮತ್ತು ಹೆಣ್ಣು ಮಕ್ಕಳ ಒಂದು ಬಾಂಧವ್ಯ ಕೂಡ ಬಲಿಷ್ಠ ಗಟ್ಟಿಯಾಗಿ ಕೂಡ ಮುಂದುವರ್ತಾ ಹೋಗುತ್ತೆ ಸಂಬಂಧ ಅನ್ನೋದು ಒಂದು ವಾಡಿಕೆ. ಹಾಗೆ ತವರು ಮನೆ ತುಂಬ ಬಿಟ್ಟು ಹೋಗಬಾರ್ದು ಅನ್ನೋದಕ್ಕೆ ಈ ಒಂದು ವ್ರತಾಚರಣೆ ಕೂಡ ಇರಬಹುದೇನೋ ಅಲ್ವಾ. ಸೊ ಹಾಗಾಗಿ ಸೊ ಬನ್ನಿ ಹಾಗಿದ್ರೆ ಇನ್ನು ಗೌರಿ ಹಬ್ಬ ಯಾವಾಗಿದೆ, ಹಾಗೆಯೇ ಸಮಯ ಏನಿದೆ ಅಂತೇಳ್ಬಿಟ್ಟು ತಿಳ್ಕೊಳ್ಳೋಣ. ಸೊ ಇದು ಕೂಡ ಸ್ವರ್ಣ ಗೌರಿ ವ್ರತ ಅಥವಾ ಗೌರಿ ಹಬ್ಬ ಕೂಡ ಎರಡು ದಿನ ಬಂದಿದೆ. ಸೊ ನಾವು ಆಚರಣೆ ಮಾಡೋದು ಬಂದುಬಿಟ್ಟು ಇಪ್ಪತ್ತಾರರಂದು ಮಾತ್ರ, ಇಪ್ಪತ್ತಾರರಂದು ಬರುತ್ತೆ, ಮಂಗಳವಾರ ದಿನ ಬರುತ್ತೆ. ಸೊ ವಿಶೇಷವಾಗಿದೆ ಮಂಗಳವಾರ ಒಂದು ಗೌರಿ ಹಬ್ಬಕ್ಕೆ ವಿಶೇಷವಾದ ದಿನ ಅಂತಲೇ ಹೇಳಬಹುದು. ಸೊ ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಗೌರಿ ವ್ರತ ಅಥವಾ ಗೌರಿ ಹಬ್ಬದ ಒಂದು ಟೈಮಿಂಗ್ಸ್ ಆದರೆ ನೋಡೋಣ. ಸೊ ಟೈಮಿಂಗ್ಸು ಇದು ಬಂದುಬಿಟ್ಟು ಎರಡು ದಿನ ಇದೆ ಅಂತ ಹೇಳಿದೆ ಅಲ್ವಾ ನಾನು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಪ್ಪತ್ತೈದನೇ ತಾರೀಕು ಇದೆ, ಇಪ್ಪತ್ತಾರನೇ ತಾರೀಕು ಇದೆ. ಸೊ ಇಪ್ಪತ್ತೈದನೇ ತಾರೀಕು ಬಂದುಬಿಟ್ಟು ಹನ್ನೆರಡು ಮೂವತ್ತ್ನಾಲ್ಕರಿಂದ ನಿಮಗೆ ಆಗಸ್ಟ್ ಇಪ್ಪತ್ತೈದು, ಇದು ಕೊನೆ ಆಗೋದು ಬಂದುಬಿಟ್ಟು ಇಪ್ಪತ್ತಾರನೇ ತಾರೀಕು ಒಂದು ಐವತ್ನಾಲ್ಕಕ್ಕೆ ಕೊನೆ ಆಗುತ್ತೆ. ಅಷ್ಟರೊಳಗಡೆ ನಾವು ಪೂಜೆ ಮಾಡಬೇಕಾಗತ್ತೆ. ಸೊ ಯಾಕೆ ನಾವು ಇಪ್ಪತ್ತೈದನೇ ತಾರೀಕು ನಾವು ಕನ್ಸಿಡರ್ ಮಾಡೋದಿಲ್ಲ, ಇಪ್ಪತ್ತಾರನೇ ತಾರೀಕು ಕನ್ಸಿಡರ್ ಮಾಡ್ತೀವಿ. ಯಾಕೆಂದರೆ ಸೂರ್ಯ ಉದಯ ಆದ ದಿನವೇ ನಮಗೆ ಅದು ಹೆಚ್ಚು ವಿಶೇಷವಾಗಿರೋದ್ರಿಂದ ನಾವು ಇಪ್ಪತ್ತಾರನೇ ತಾರೀಕೆ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇನ್ನು ಒಳ್ಳೆ ಮುಹೂರ್ತ ಅನ್ನೋದಾದರೆ ಪೂಜೆ ಮಾಡೋದಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಯಾವಾಗಲೂ ಕೂಡ ಬ್ರಾಹ್ಮಿ ಮುಹೂರ್ತ ತುಂಬಾ ಒಳ್ಳೆಯದು ಯಾವುದೇ ಕೆಲಸ ಕಾರ್ಯಗಳಿಗೆ. ಸೊ ಹಾಗೇನೂ ಅದನ್ನು ಬಿಟ್ಟರೆ ಕೂಡ ನಿಮಗೆ ಐದು ಐವ ನಲವತ್ತೆರಡರಿಂದ ನಿಮಗೆ ಎಂಟು ಹದಿಮೂರರವರೆಗೂ ನಿಮಗೆ ಒಳ್ಳೆ ಮುಹೂರ್ತ ಆದರೆ ಇದೆ ಆಚರಣೆ ಮಾಡೋಕ್ಕೆ. ಗೌರಿ ಹಬ್ಬ ಅಥವಾ ಸ್ವರ್ಣ ಗೌರಿ ವ್ರತನ ಆಚರಣೆ ಮಾಡೋದಕ್ಕೆ ಒಳ್ಳೆ ಮುಹೂರ್ತ ಇದೆ ಅಂತ ಹೇಳ್ಬೋದು. ಸೊ ಇಷ್ಟು ಇವತ್ತಿನ ಒಂದು ಮಾಹಿತಿ. ಮಾಹಿತಿ ಇಷ್ಟ ಆದರೆ ಖಂಡಿತವಾಗ್ಲೂ ಆದಷ್ಟು ಆದಷ್ಟು ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡು ನೋಡಿ. ಸೊ that ಇದೇ ಇದೇ ಥರದ ಒಂದು ಮಾಹಿತಿಗಾಗಿ ನನ್ನ ಚಾನಲ್ ಕೂಡ ಬರ್ತಾ ಇರುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ. ಯಾವುದೇ ಒಂದು ಮಾಹಿತಿ ಕೊಟ್ಟರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ತಪ್ಪದೇ ಬಂದೇ ಬರುತ್ತೆ. ಸೊ ಇದು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋ ಒಂದಿಗೆ ನಾನು ಬರ್ತೇನೆ. So thanks thanks for watching.